ಇದ್ದೇವೆ. ಒಬ್ಬ ಓರ್ವ ಬಡವನಾಗಿರುವಂಥ ಮನೆಗೆ ಬಂದಿದ್ದಾರೆ ಭಿಕ್ಷುಕ್ಕಾಗಿ. ಇಂಥ ಮಹಾತ್ಮರು, ಶಿವಯೋಗಿಗಳು, ದೊಡ್ಡ ತ್ಯಾಗಿಗಳು, ಯೋಗಿಗಳು ಬಂದಿದ್ದಾರಲ್ಲ, ನನ್ನ ಜನ್ಮ ಪಾವನ, ನಾನೇ ಧನ್ಯ ಅಂತ ಹೇಳಿಕೊಂಡ ಆ ಬಡ ಭಕ್ತ. ಹೇಳಿಕೊಂಡಾಗ ಆ ಶಿವಯೋಗಿಗಳು ಭಿಕ್ಷಕ್ಕೆ ಬಂದಾರ. ಈ ಬಡವ ಹೇಳ್ತಾನೆ, ಯಪ್ಪ, ನನ್ನ ಮುನ್ನ ಮನೆಯ ಮುಂದ್ಗಡೆ ಬಂದಿದ್ದೀರಲ್ಲ ಭಿಕ್ಷಕ್ಕಾಗಿ, ನಾನೇ ಪುಣ್ಯವಂತ, ಧನ್ಯವಂತ. ಆದರೆ ನಿಮಗೆ ಏನಾದರೂ ಕೊಡಬೇಕಂದ್ರೆ ನನ್ನಲ್ಲಿ ಏನೂ ಇಲ್ಲ, ಏನೂ ಇಲ್ಲ. ಏನನ್ನಾದರೂ ಕೊಡಬೇಕಂದ್ರೆ ದವಸ ಧಾನ್ಯಗಳು ಇಲ್ಲ. ನನ್ನ ಹೆಂಡತಿ, ನನ್ನ ಮಕ್ಕಳು, ನಾನು ಉಪವಾಸದಿಂದ ಬದುಕನ್ನು ಕಳೀತಾ ಇದ್ದೀವಿ ಅಂತ ಹೇಳಿದ. ನೋಡಿ, ಬಡತನದೊಳಗೆ ನಾನು ಉಪವಾಸ ವನವಾಸದಿಂದ ಕಳೆಯಕತ್ತೀನಿ ಬದುಕನ್ನು ಅಂತಂದು ಹೇಳಿದಾಗ, ಆದರೂ ಕೂಡ ಹಾಗೆ ಹೇಗೆ ಕಳಿಸಬೇಕು ಅಂತ ತಿಳ್ಕೊಂಡು ಒಳಗಡೆ ಹೋಗಿ ಒಂದು ಮಣ್ಣಿನ ಗಡಿಗೆಯನ್ನು, ಹೊಸದಾಗಿರುವಂತಹ ಮಣ್ಣಿನ ಗಡಿಗೆಯನ್ನು ತಗೊಂಡು ಬಂದು ಪೂಜ್ಯರಿಗೆ, ಶಿವಯೋಗಿಗಳಿಗೆ ಕೊಡ್ತಾನ ಕೊಡ್ತಾನ. ನೋಡಿ, ಪೂಜ್ಯರಿಗೆ ಆ ಗಡಿಗೆಯನ್ನು ಕೊಟ್ಟ ನಂತರ ಶಿವಯೋಗಿಗಳದನ್ನು ಸ್ವೀಕಾರ ಮಾಡ್ತಾರೆ, ಸ್ವೀಕಾರ ಮಾಡ್ತಾರೆ, ಇಸಿದುಕೊಳ್ತಾರೆ. ಆ ಭಕ್ತನಿಗೆ, ಬಡವ ಆಗಿರುವಂಥ ಭಕ್ತನಿಗೆ ಆಶೀರ್ವಾದವನ್ನು ಮಾಡ್ತಾರೆ, ಆಶೀರ್ವಾದವನ್ನು ಮಾಡ್ತಾರೆ. ಆಗ್ಲಪ್ಪ, ಏನೂ ಇಲ್ಲ ಅಂದ್ರೂ ಕೂಡ ಕೊಡುವಂಥ ಭಾವ, ಕೊಡುವಂಥ ಮನಸ್ಸು ನಿನ್ನಲ್ಲಿ ಅದ ಅಲ್ಲ, ಅದ ಅಲ್ಲ. ನಿನ್ನಲ್ಲಿ ಏನು ಇರದೇ ಇದ್ರೂ ಕೂಡ ಕೊಡಬೇಕನ್ನುವಂಥ ಮನಸ್ಸದಲ್ಲ ಅಂತ ತಿಳ್ಕೊಂಡು ಪರಿಪೂರ್ಣವಾಗಿರುವಂಥ ಆಶೀರ್ವಾದವನ್ನು ಮಾಡಿ ಮುಂದೆ ಹೋಗ್ಬೇಕಂತಂದಾಗ ವಿಚಾರ ಬರ್ತದೆ, ಹಾಗೆ ಹೋಗೋದು ಬೇಡ, ಹಾಗೆ ಹೋಗೋದು ಬೇಡ. ಆ ಚಿತ್ತವಾಡಿಗೆಯಲ್ಲಿ ಭಿಕ್ಷೆವನ್ನು ಮಾಡಿಕೊಂಡು ಬಂದಿರುವಂಥ ಜೋಳವನ್ನು, ನಾಲ್ಕೈದು ಚೀಲ ಜೋಳವನ್ನು ಆ ಬಡ ಭಕ್ತನಿಗೆ ಕೊಟ್ಟು ಆಶೀರ್ವಾದ ಮಾಡಿ ಮುಂದೆ ಸಾಗ್ತಾರೆ, ಮುಂದೆ ಸಾಗ್ತಾರೆ. ಈ ಪವಾಡವನ್ನು ನಾವು ನಿನ್ನೆ ನೋಡಿ ಸುಮ್ಮನೆ ನಿಮಗೆ ನೆನಪು ಮಾಡಿ ಮುಂದೆ ಹೋಗ್ತಾ ಇದ್ದೆ. ಪರಿಪೂರ್ಣವಾಗಿರುವಂಥ ಸಂಪೂರ್ಣ ಆಶೀರ್ವಾದವನ್ನು ಮಾಡಿ ಮುಂದೆ ಸಾಗ್ತಾರೆ. ಆ ಶಿವಯೋಗಿಗಳು ಆಶೀರ್ವಾದ ಮಾಡಿದ ನಂತರ ಆ ಭಕ್ತ, ಆ ಬಡವನಾಗಿರುವಂಥ ಭಕ್ತ ಉನ್ನತ ಸ್ಥಾನದೊಳಗೆ ಬೆಳೀತಾನೆ. ಬಡವ ಹೋಗಿ ಶ್ರೀಮಂತನಾಗ್ತಾನೆ, ಧನಿಕನಾಗ್ತಾನೆ, ಎಲ್ಲ ಸಂಪತ್ತನ್ನು ಗಳಿಸ್ತಾನೆ. ನೋಡಿ, ಒಬ್ಬ ಶಿವಯೋಗಿ ಆಶೀರ್ವಾದದಿಂದ ಬಡವನಾಗಿರುವಂಥ ಭಕ್ತ ಶ್ರೀಮಂತನಾಗ್ತಾನೆ ಕೆಲ ದಿನಗಳ ನಂತರ. ನೋಡಿ, ಅಷ್ಟೊಂದು ಶಿವಯೋಗಿಯ ಶಕ್ತಿ ಇರ್ತದೆ, ಶಿವಯೋಗಿಯಲ್ಲಿ ಶಕ್ತಿ ಇರ್ತದೆ. ಹಾಗೆ ಇಲ್ಲಿ ಆ ಪೂಜ್ಯರು ಒಂದು ಸಾರಿ ಇಲ್ಕಲ್ ಹುನಗುಂದದಿಂದ ಹುನಗುಂದದಿಂದ ಇಲ್ಕಲ್ ಮಾರ್ಗವಾಗಿ ಮುಂಬೈಗೆ ಹೋಗ್ತಾ ಇರ್ತಾರೆ. ಮುಂಬೈಗೆ ಹೋಗ್ಬೇಕನ್ನುವಂಥ ವಿಚಾರ. ಯಾಕೆ ಮುಂಬೈಗೆ ಹೋಗಬೇಕು? ಆ ಮುಂಬೈಗೆ ಹೋಗ್ಬೇಕಂತಂದ್ರೆ ಹೇಗೆ ಹೋಗಬೇಕು? ಏನು ಕೆಲಸ? ಅವರಿಗೆ ಬಿಳಿಯ ಒಂದು ಸುಂದರವಾಗಿರುವಂಥ ಕುದುರೆ ಬೇಕಾಗಿರ್ತದೆ ಪೂಜ್ಯರಿಗೆ. ಬಿಳಿಯ ಬಣ್ಣದ ಬಹು ಸುಂದರವಾಗಿರುವಂತಹ ಕುದುರೆ ಹತ್ತಿಕೊಂಡು ಪ್ರಯಾಣವನ್ನು ಬೆಳೆಸಲಿಕ್ಕೆ ಬಿಳಿಯ ಬಣ್ಣದಾಗಿರುವಂತಹ ಕುದುರೆಯನ್ನ ತರಬೇಕಂತ ತಿಳ್ಕೊಂಡು ಮುಂಬೈಗೆ ಹೋಗ್ಬೇಕಂತ ವಿಚಾರವನ್ನ ಮಾಡ್ತಾರೆ. ಮುಂಬೈಗೆ ಹೋಗ್ಬೇಕಂತ ವಿಚಾರವನ್ನ ಮಾಡಿದಾಗ ಒಂದು ದಿನ ಹುನಗುಂದದೊಳಗ ಮಠದೊಳಗದರ ಆ ಅಮೀನಗಡದಿಂದ ಅಮೀನಗಡ, ಕಮತಿಗಿ, ಶಿರೂರು ಮಾರ್ಗವಾಗಿ ಬಾಗಲಕೋಟೆಗೆ ಬಾಗಲಕೋಟೆಗೆ ವಾಸ್ತವ್ಯವನ್ನು ಮಾಡ್ತಾರೆ. ಹುನಗುಂದದಿಂದ ಅಮೀನಗಡ, ಕಮತಿಗಿ, ಕಮತಿಗಿ ಕ್ರಾಸ್ ಅಂತ ಬರ್ತದೆ. ಆ ಕಮತಿಗಿ ಶಿರೂರು ಅಂತ ಬರ್ತದೆ ಹಳ್ಳಿ. ಆ ಮಾರ್ಗವಾಗಿ ಆ ಅವತ್ತಿನ ದಿನಮಾನದೊಳಗೆ.